ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರಾದ್ದದಲ್ಲಿ ನಿಮಂತ್ರಿತ ವಿಪ್ರರ ಪಾದಪ್ರಕ್ಷಾಳನೆ ಹೇಗೆ ಮಾಡಬೇಕು ಅಂದರೆ, ಶ್ರಾದ್ಧೆ ಯಜ್ಞೆ ವಿವಾಹೇ ಚ ದೀಕ್ಷಾಯಾಮ್ ಆಗತೆ ಗುರು ತಿಷ್ಟತ ಕ್ಷಾಲನಂ ಕುರ್ಯಾನ್ ನಿರಾಶಾಃ ಪಿತರೋ ಗತಾಃ. ಶ್ರಾದ್ದದಲ್ಲಿ, ಅಗ್ನಿಷ್ಟೋಮಾದಿ ಯಜ್ಞಗಳಲ್ಲಿ, ವಿವಾಹಾಂಗವಾದ ಸೀಮಾಂತ ಪೂಜೆಯಲ್ಲಿ, ಮಧುಪರ್ಕದಲ್ಲಿ, ಯೋಗದೀಕ್ಷಾ ಕಾಲದಲ್ಲಿ, ಪೂಜ್ಯರಾದ ಗುರುಗಳು ಪ್ರಾಪ್ತರಾದಲ್ಲಿ, ಇವೇ ಮೊದಲಾದ ಸಮಯಗಳಲ್ಲಿ ಕೂಡಿಸಿ ಪಾದಪ್ರಕ್ಷಾಳನೆಯನ್ನು ಮಾಡಬೇಕು. ಇದಕ್ಕೆ ವಿಪರೀತವಾಗಿ ನಿಲ್ಲಿಸಿ ಪಾದಪ್ರಕ್ಷಾಳನೆ ಅಥವಾ ಪಾದ ತೊಳೆದಲ್ಲಿ ಪಿತೃಗಳು ನಿರಾಶರಾಗಿ ಹೋಗುವರು ಎಂದು ಸ್ಮೃತಿಯಲ್ಲಿ ತಿಳಿಸಿದೆ. ಶ್ರೀಕೃಷ್ಣಾರ್ಪಣಮಸ್ತು.